ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಓಕೆ, ನಿನ್ನೆ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ, ಯಾವುದು ಟೈಲರಿಂಗ್ದು ಯಾರ್ಯಾರು ಟ್ರೈನಿಂಗ್ಗೆ ದುಡ್ಡು ಕೊಟ್ಟು ಹೋಗ್ತಾ ಇದ್ದೀರಾ ಅವ್ರಿಗೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಇಲ್ಲೇ ನಮ್ಮ ಲೋಕಲಲ್ಲಿ ಏನು ನಡೀತಾ ಇತ್ತು ಅದು ನಾನು ಕಿವಿಗೆ ಬಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕ್ದೆ. ಓಕೆ, ನೀವೇನು ದುಡ್ಡು ಕೊಟ್ಟು ಕಲಿತಿದ್ದೀರಾ ಅದನ್ನ ನೀವು ಇಲ್ಲಿ ಫ್ರೀಯಾಗೆ ಕಲಿಬೋದು. ನೀವು ಮಾಡಬೇಕಾಗಿರೋ ದಯವಿಟ್ಟು Subscribe ಮಾಡಿಕೊಂಡು ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಹೇಳ್ತಾ ಇದ್ದೀನಿ, ಬರೀ ನೀವು ಕಲಿತು ನನಗೆ ಸಾಕು ಇನ್ನೊಬ್ರು ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಎಲ್ಲರೂ ಹಂಗೆ ಮಾಡ್ತಾರೆ. ನಮಗೂ ಒಂದು ಮೋಟಿವೇಶನ್ ಸಿಗಬೇಕಲ್ವಾ? ನೀವು ನಮಗೆ ನಾವೇನೋ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ನನಗೆ ವೀಡಿಯೋಗೆ ಒಂಚೂರು ವ್ಯೂಸ್ ಆದರೂ ಬಂದರೆ ನನಗೂ ಹ್ಞೂ ಕಣಪ್ಪ ಹೇಳ್ತಾ ಇದ್ದೀನಿ ಮಾಡ್ತಾ ಇದ್ದಾರೆ, ನಾವು ಹೇಳೋಕ್ಕೆ ನನಗೂ ಒಂದು ಆಸಕ್ತಿ ಇರುತ್ತೆ. ನೀವು ಬರೀ ನೋಡ್ತೀರಾ, ನೀವು ಶೇರ್ ಮಾಡಲ್ಲ, ಲೈಕು ಮಾಡಲ್ಲ. ಇನ್ನೂರು ವ್ಯೂಸ್ ಇದೆ, ಇನ್ನೂರು ನಿನ್ನೆ ರಾತ್ರಿ ಹಾಕಿರೋ ವೀಡಿಯೋಗಳು ಇನ್ನೂರು ವ್ಯೂಸ್ ಇದೆ ಫ್ರೆಂಡ್ಸ್. ನೀವು ಶೇರ್ ಮಾಡಿದರೆ ಅದು ಎರಡು ಸಾವಿರನೂ ಆಗ್ತಿತ್ತು. ಅದೆಲ್ಲ ನಿಮ್ಮ ಕೈಲಿದೆ. ನಿಮ್ಮಿಂದ ನನಗೂ ಒಂದು ಒಳ್ಳೇದಾಗುತ್ತೆ, ನನ್ನಿಂದ ನಿಮಗೂ ಒಂದು ಒಳ್ಳೇದಾಗುತ್ತೆ. ದಯವಿಟ್ಟು ಶೇರ್ ಮಾಡಿ, ನಾನೇನು ದುಡ್ಡು ಕೇಳ್ತಾ ಇಲ್ಲ ನಿಮ್ಮನ್ನ. ಓಕೆ, ಈಗ ನಾನು ತುಂಬ ಮಾತಾಡ್ಬಿಟ್ಟಿದ್ದೀನಿ, ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದೊಂದು ನೋಡಿ, ಯಾಕೆಂದ್ರೆ ನನಗೂ ವೀಡಿಯೋ ಮುಂದೆ ವೀಡಿಯೋ ಮಾಡಬೇಕು ಅಂತಂದರೆ ನನಗೂ ಮೋಟಿವೇಶನ್ ಬೇಕಲ್ವಾ? ಬರೀ ಇನ್ನೂರು ಜನ, ನೂರು ಜನ, ನೂರೈವತ್ತು ಜನ ನೋಡ್ತಾ ಇದ್ದೀರಾ ಅಂತಂದರೆ ನನಗೂ ನೋಡೋಕ್ಕದು ಇಂಟ್ರೆಸ್ಟೇ ಬರಲ್ಲ. ಓಕೆ, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಫಸ್ಟು ನಾನು ಈಗ ಏನಕ್ಕೆ ನಾನು ಇದು ಫುಲ್ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ ಅಂತಂದರೆ ಹೇಳ್ತೀನಿ. ಇದು ಮೂವತ್ತೆರಡುವರೆ ನಾನು ಬರೆದಿಟ್ಟಿದ್ದೀನಿ, ಇನ್ನೊಂದು ಮೆಜರ್ಮೆಂಟ್ ನಾನು ಬರಿಬೇಕು, ಆಮೇಲೆ ನಿನಗೆ ನಿಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ನಾನು ಏನು ತೊಗೊಂಡಿದ್ದೀನಿ ಅದೇ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಅಂತ. ಓಕೆ ನೋಡಿ, ಪೂರ್ತಿ ನೋಡಿ ವಿಡಿಯೋನ. ನೀವೇನೋ ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ದಯವಿಟ್ಟು ನಿಮ್ಗೆ ಒಂಚೂರು ಅರ್ಥ ಆಗಲ್ಲ, ನಾನು ಹೇಳ್ತೀನಿ ಕೇಳಿ. ಆಮೇಲೆ ಬಂದು ನನಗೆ ಕಮೆಂಟ್ ಮಾಡಿಬಿಡಿ. ಓಕೆ, ಅದಕ್ಕಿಂತ ಮುಂಚೆ ನೀವೇನೋ ಕಮೆಂಟ್ ಮಾಡಿ, ಯಾವ್ದು ಅರ್ಥ ಆಗಿಲ್ಲ ಅದ್ರ ಬಗ್ಗೆ ಮಾಡಿ, ನೋಡ್ಬಿಟ್ಟು ವಿಡಿಯೋ ಪೂರ್ತಿ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಆಮೇಲೆ ವಿಡಿಯೋ ಹೆಂಗಿತ್ತು ಅಂತಲೂ ದಯವಿಟ್ಟು ಕಮೆಂಟ್ ಮಾಡಿ. ಒಬ್ಬರೇ ಒಬ್ರು ಕಮೆಂಟ್ ಮಾಡಲ್ಲ, ಒಬ್ಬರೋ ಇಬ್ಬರು ಕಮೆಂಟ್ ಮಾಡ್ತಾರೆ ಅಷ್ಟೇ, ಒಬ್ಬರು ಕಮೆಂಟ್ ಮಾಡಲ್ಲ. ಈಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದು ನಾನು ತಗೊಂಡಿರೋದು ಇದೇನಿದೆ ಬೇಸಿಕ್ ಕಲಿತಾ ಇರೋ ನಾನು ಹೇಳ್ತಿರೋದು ನೋಡಿ. ನಾನು ಹೇಳ್ದಂಗೆ ನಿಮಗೆ ಇದನ್ನ ಇದೆರಡು ಅಂಚು ಪೀಸ್ ಅಲ್ವಾ, ಎರಡು ಅಂಚು ಪೀಸ್ನ ಲೈನಿಂಗ್ ನಾನು ನೈಂಟಿ ಸೆಂಟಿಮೀಟ್ರ್ ತೊಗೊಳ್ತೀನಿ ಲೈನಿಂಗ್ನ. ಓಕೆ, ಕಟಿಂಗ್ದು ನೈಂಟಿ ಸೆಂಟಿಮೀಟ್ರ್ ನಾನು ಲೈನಿಂಗ್ ತೊಗೊಂಡು ಎರಡು ಫೋಲ್ಡ್ ಮಾಡಿದ್ದೀನಿ. ಇದು ಓಪನ್ ಮಾಡಿದ್ರೆ ಅಗಲ ನೋಡಿ, ಇಲ್ಲಿ ಎರಡು ಫೋಲ್ಡ್ ಮಾಡಿ ಹಿಂಗೆ ಕೆಳಗಡೆ ಬಿಟ್ಟಿದ್ದೀನಿ. ಓಕೆ, ಇದು ಸೆಂಟ್ರ್ ಬಂತು, ಈ ಪೀಸು ಸೆಂಟ್ರ್ ಇದೆ ಅಲ್ವಾ. ಈ ಸೆಂಟ್ರ್ ಪೀಸಿಂದ ನನಗೆ ಬೇಕಾಗಿರೋದು ಇದು ಅರ್ಧ ಅಂತಂದರೆ, ಅಂದರೆ ಇದು ಬ್ಯಾಕು ಬ್ಯಾಕ್ ಪೀಸ್, ಇದು ಬ್ಯಾಕಲ್ಲಿ ನಾನು ಅರ್ಧ ಮಾಡಿದ್ದೀನಿ ಅಲ್ವಾ. ಬ್ಯಾಕಲ್ಲಿ ನಾನು ಅರ್ಧ ಮಾಡಿದ್ದೀನಿ ಅಂದರೆ ನನಗೆ ಬೇಕಾಗಿರೋದು ಅರ್ಧ ಮೆಜರ್ಮೆಂಟು. ಅಂದರೆ ಈಗ ಬ್ಯಾಕ್ ಒಂದು ಪೀಸು, ಫ್ರಂಟ್ ಒಂದು ಪಿ ಫ್ರಂಟ್ ಎರಡು ಪೀಸು ಅಂತಂದರೆ ಆ ಫ್ರಂಟು ಬ್ಯಾಕು ಸೇರಿದ್ರೆ ಟೋಟಲ್ ಎರಡು ಆಗುತ್ತೆ ಅಲ್ವಾ. ಹಿಂಗೆ ಹಿಂಗೆ ಎರಡು ಆಗುತ್ತೆ. ಅದನ್ನ ನಾವು ಈಗ ಫ್ರಂಟ್ ಒಂದು ಪೀಸು, ಬ್ಯಾ ಫ್ರಂಟ್ ಎರಡು ಪೀಸು, ಪುನಃ ಬ್ಯಾಕ್ ಎರಡು ಪೀಸ್ ಆಗೋಯ್ತು. ಇದು ಫೋಲ್ಡ್ ಮಾಡಿದ್ರೆ ಅಲ್ಲಿಗೆ ನಾಲ್ಕು ಭಾಗ ಆಯಿತು ಅಲ್ವಾ. ನಾವು ಏನೇ ಮಾಡಿದ್ರು, ಏನೇ ಮೆಜರ್ಮೆಂಟ್ ತೊಗೊಂಡ್ರು, ನಾನೀಗ ಮೆಜರ್ಮೆಂಟಲ್ಲೇ ಅಳತೆ ಬ್ಲೌಸಲ್ಲೇ ಏನೇ ಮೆಜರ್ಮೆಂಟ್ ತೊಗೊಂಡ್ರು ಅದನ್ನ ನಾವು ನಾಲ್ಕು ಭಾಗದಲ್ಲೇ ಲೆಕ್ಕ ಹಾಕ್ಕೊಳ್ಬೇಕು. ಓಕೆ, ಈಗ ಫುಲ್ ಸುತ್ತಳತೆ ಏನಾದರೂ ಈಗ ಎಂಟೂವರೆ ಅಂತಂದರೆ ಮೂವತ್ತ್ನಾಲ್ಕು ಇಂಚು ಚೆಸ್ಟು ಅಲ್ವಾ. ಎಂಟೂವರೆ ಮೂವತ್ತ್ನಾಲ್ಕು ಇಂಚು ಚೆಸ್ಟ್ ಇದೆ ಅಂತಂದರೆ ಅದನ್ನ ನಾವು ನಾಲ್ಕು ಭಾಗ ಮಾಡಬೇಕು. ಓಕೆ, ಎಂಟೂವರೆ ಬರುತ್ತೆ. ನಾನು ಏನಕ್ಕೆ ಜಾಸ್ತಿ ನಾನು ಬರೀ ಫ್ರಂಟ್ ಮೆಜರ್ಮೆಂಟಲ್ಲೇ ಇಡ್ತೀನಿ ಅಂತಂದರೆ ನೋಡಿ, ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ. ಈಗ ಈ ಮೆಜರ್ಮೆಂಟ್ ಬ್ಲೌಸು ಡೀಪ್ ಇಲ್ಲ, ಓಕೆ, ಡೀಪು ಕಮ್ಮಿ ಇದೆ ಇದು. ಇದನ್ನ ನಾನು ಬೇಕಾದರೆ ನೋಡಿ ಇಲ್ಲಿ ಎಳೆದ್ರೆ, ನಾನು ಇಲ್ಲಿ ಮೆಜರ್ಮೆಂಟ್ ನಾನು ಎಳಿತೀನಿ ಅಂತಂದರೆ ಈ ಪೊಸಿಷನಲ್ಲಿ ಮೆಜರ್ಮೆಂಟ್ ಎಳೆದ್ರೆ ನನಗೆ ಈ ನೆಕ್ ಅಗಲ ಬರುತ್ತಲ್ಲ, ಅದು ಸೇರ್ಸ್ ಮೆಜರ್ಮೆಂಟ್ ಬರುತ್ತೆ ಅಲ್ವಾ. ನೀವೇನೇ ತಗೊಳ್ಳಿ, ಈಗ ಉಕ್ಸಾಕ್ಬಿಟ್ಟು ತೊಗೊಂಡ್ರು ನೆಕ್ಕು ಅಗಲ, ಈಗ ಡೀಪ್ ಇಲ್ಲಿದ್ದರೆ ಎಕ್ಸಾಂಪಲ್ ಡೀಪ್ ಇಲ್ಲಿತ್ತು, ಡೀಪ್ ಇಲ್ಲಿದೆ ಇಷ್ಟು ಬರ್ತಾ ಇದೆ. ಡೀಪ್ ಇಲ್ಲಿದ್ರೆ ನಾನು ಎಳ್ದು ತೊಗೊಂಡ್ರೆ ಉಕ್ಸಾಕ್ಬಿಟ್ಟು ಉಕ್ಸಾಕ್ಬಿಟ್ಟೆ ತೊಗೊಂಡ್ರು ನನಗೆ ಇನ್ನೂ ಮೆಜರ್ಮೆಂಟ್ ಜಾಸ್ತಿ ಬರುತ್ತೆ. ಮೇಯ್ನಾಗಿ ಬ್ಲೌಸ್ ಕೂತ್ಕೊಳ್ಳೋದಿಲ್ಲಿ ನಾವು ಫ್ರಂಟ್ ಉಕ್ಸ್ ಹಾಕಿದ್ಮೇಲೆ ಕರೆಕ್ಟಾಗಿ ಕೂತ್ಕೊಂಡ್ರೆ, ಉಕ್ಸ್ ಹಾಕಿದಾಗ ನೋಡಿ ಈ ಈ ಪೋರ್ಷನ್ ಏನಿದೆ ಈ ಪೋರ್ಷನ್ ಕರೆಕ್ಟಾಗಿರುತ್ತೆ ಅಲ್ವಾ. ಈ ಪೋರ್ಷನ್ ಅವ್ರಿಗೆ ಫಿಟ್ಟಿಂಗ್ ಆಗಿದೆ ಅಂತಂದರೆ ಫ್ರಂಟ್ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. ಅದನ್ನೇ ನಾಲ್ಕು ಭಾಗ ಮಾ ಅಂದರೆ ಅದನ್ನ ಎರಡು ಭಾಗ ಮಾಡ್ತೀನಿ. ಇಲ್ಲಾಂದರೆ ಫ್ರಂಟ್ ಒಂದು ಸೈಡ್ ತೊಗೊಳ್ಳಿ, ಫ್ರಂಟ್ ಒಂದು ಸೈಡು ಹಿಂಗೆ ಸ್ಟ್ರೈಟ್ ತೊಗೊಳ್ಳಿ, ಅವಾಗ ನಿಮಗೆ ಮೆಜರ್ಮೆಂಟು ಕರೆಕ್ಟಾಗಿ ಬರುತ್ತೆ ಆಯಿತಾ. ಈಗ ನಾನು ಹೇಳ್ತೀನಿ ನೋಡಿ, ಇದು ಫಸ್ಟು ನಾನು ಲೆಂತ್ ತೊಗೊಂಡಿದ್ದೀನಿ. Okay, blouse length blouse length ಹೆಂಗೆ ತೊಗೊಂಡಿದ್ದೀನಿ ಹಿಂಗೆ ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಅಲ್ವಾ, ನಿಮ್ಗೆ ಪೂರ್ತಿ ಬ್ಲೌಸ್ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ಅಲ್ವಾ? ಇದು ಬ್ಲೌಸ್ ಲೆಂತ್ ಅಲ್ವಾ. ನೋಡಿ ಇಲ್ಲಿ ಈ ಬ್ಲೌಸ್ ಲೆಂತು ನಾನು ಹಿಂಗೆ ಫಸ್ಟು ಒಂದು ಲೆಂತ್ ತೊಗೊಂಡಿದ್ದೀನಿ. ಈ ಲೆಂತು ಕರೆಕ್ಟಾಗಿ ನೋಡ್ಕೊಳ್ಳಿ, ಇದು ಲೆಂತು, ಪೂರ್ತಿ ಲೆಂತ್ನ ನಾನು ಇಲ್ಲಿ ಇಟ್ಟಿದ್ದೀನಿ, ಈ ಲೆಂತಿಗೆ ಇಟ್ಟಿದ್ದೀನಿ. ಇದು ಇಲ್ಲಿಂದ ಇಲ್ಲಿ ಪಾಯಿಂಟ್ ಗಂಟನೂ ಪೂರ್ತಿ ಲೆಂತ್ ಇದು. ಓಕೆ, ಇದೊಂದು ಲೆಂತ್ ಮಾರ್ಕ್ ಮಾಡ್ಕೊಂಡ ಆಮೇಲೆ ಪುನಃ ನಿಮಗೆ ಹಿಂಗೆ ಇಟ್ಟಿದ್ದೀನಿ ಅಂದ್ಕೊಳ್ಳಿ ಎಕ್ಸಾಂಪಲು, ನಿಮಗೆ ಈಸಿಲಿ ಹೇಳ್ಕೊಡ್ತಾ ಇದ್ದೀನಿ. ಒಬ್ಬರು ಮೆಸೇಜ್ ಮಾಡಿದ್ರಿ, ಎಲ್ಲ ಚೆಸ್ಟ್ಗಳಿಗೂ ಒಂದು ಏನೋ ಬರೆದಿದ್ರು, ನಾನು ಮರ್ತುಬಿಟ್ಟೆ. ಓಕೆ, ಎಲ್ಲ ಚೆಸ್ಟ್ ಸೈಜ್ಗಳಿಗೂ ಫಾರ್ಮುಲಾ ಹೇಳಿ ಅಂತ, ಎಲ್ಲ ಚೆಸ್ಟ್ಗಳಿಗೂ ಬೇಕಾಗಿರೋ ಫಾರ್ಮುಲಾಗಳು ಅಂತ ಅಲ್ವಾ? ಮೆಜರ್ಮೆಂಟ್, ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೆ ಇರೋ ಫಾರ್ಮುಲಾ ಅಂತ ಹೇಳಿದ್ರು. ನಿಮ್ಗೆ ಮೆಜರ್ಮೆಂಟ್ ಬ್ಲೌಸಲ್ಲೇ ಸಿಕ್ಬಿಡ್ತದೆ ಆ ಫಾರ್ಮುಲಾ, ನೀವೇನು ಹೊಸ್ದಾಗಿ ಮಾಡಬೇಕು ಅಂತ ಏನಿಲ್ಲ. ಬಾಡಿ ಮೆಜರ್ಮೆಂಟ್ ಇದ್ದರೆ ಮಾತ್ರ ನಿಮಗೆ ಫಾರ್ಮುಲಾಗಳು ವರ್ಕ್ ಆಗುತ್ತೆ. ಫಾರ್ಮುಲಾ ಅಂತಂದರೆ ಏನು ದೊಡ್ಡ ತಲೆ ಹೋಗೋಂಥ ಏನು ಕೆಲಸ ಅಲ್ಲ ಅದು. ಓಕೆ, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫಸ್ಟು ನಾನು ಬರೀ ಬ್ಯಾಕ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಕಸ್ಟಮರ್ ಬಂದಿದ್ರು. ಓಕೆ, ಈಗ ಇದು ಹಿಂಗೆ ಇಟ್ಕೊಂಡ್ರೆ ನೋಡಿ, ಇಲ್ಲಿ ನನಗೆ ಇಲ್ಲೊಂದು ಪೋರ್ಷನ್ ಕಾಣಿಸ್ತಾ ಇದೆಯಾ? ಇದು ಸ್ಲೀವ್ಸ್ ಅಟ್ಯಾಚ್ ಆಗಿರೋ ಪೋರ್ಷನ್ ಅಲ್ವಾ? ಆರ್ಮೋಲು ಇಳಿಯೋ ಪೋರ್ಷನು ಇದು. ಆರ್ಮೋಲ್ ಆರ್ಮೋಲ್ ನೀವು ನೀವೇನು ಮಾಡಿ ಈಗ ನಾರ್ಮಲಾಗಿ ಎಲ್ಲ ಕಲಿತಾ ಇರೋರು ಏನು ಮಾಡ್ತಾರೆ, ಹಿಂಗೆ ಇಟ್ಕೊಂಡು ಹಿಂಗೆ ತಗೊಳ್ತಾರಲ್ವಾ, ಈ ಮೆಜರ್ಮೆಂಟ್ ತಗೊಳ್ತಾರೆ. ಇಲ್ಲಿ ಎಷ್ಟು ಕಾಣಿಸ್ತಾ ಇದೆ ನನಗಿಲ್ಲಿ? ಐದೂವರೆ ಅಂತ ಕಾಣಿಸ್ತಾ ಇದೆ ಲೆಂತು ಅಲ್ವಾ? ಹಿಂಗೆ ಇಳಿಸ್ತೀರಾ. ನಾನು ಹಂಗೆ ಮಾಡಲ್ಲ. ನಮ್ಮ ನಮ್ಮ ಕಟಿಂಗಲ್ಲಿ ಹೆಂಗೆ ಅಂತಂದರೆ, ನಮಗೆ ಕಲಿಸಿರೋದು, ಯಾಕೆಂದರೆ ನಾವು ಕಟಿಂಗ್ ಕ್ಲಾಸ್ಗೆ ಹೋಗಿ ಕಲ್ತಿಲ್ಲ. ನಮಗೆ ಕಲಿಸಿರೋದು ಹೆಂಗೆ ಅಂತಂದರೆ, ನೀವು ಇಲ್ಲಿ ಮೆಜರ್ಮೆಂಟ್ ತಗೊಳ್ಳೋದು ಹೆಚ್ಚು ಕಮ್ಮಿ ಆಗ್ಬೋದು, ಆದರೆ ನೀವು ಈ ಸೈಡ್ ಲೆಂತ್ ಇಟ್ಕೊಂಡ್ರೆ ಇದರಲ್ಲಿ ಏನಿರುತ್ತೆ ಅದೇ ಬರುತ್ತೆ. ನೋಡಿ, ಇದು ಸೈಡ್ ಲೆಂತು ಅಂತೀವಿ ಇದನ್ನ. ಇದನ್ನ ನಾನೇನು ಮಾಡ್ತೀನಿ, ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಂದ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ನೋಡ್ಕೊಳ್ತೀನಿ. ಪ್ಲಸ್ಸು ಅದು ಇಲ್ಲಿಗೆ ಬರುತ್ತೆ ಅಂದ್ಕೊಳ್ಳಿ ಎಕ್ಸಾಂಪಲ್. ಇಲ್ಲಿಗೆ ಬಂದರೆ ಇಲ್ಲಿಗೆ ರೆಡಿ ಇದೆ ಅದು. ಓಕೆ, ಅಲ್ಲಿ ರೆಡಿ ಬರಬೇಕು ಅಂದರೆ ನಾನು ಇಲ್ಲಿಗೆ ಬಿಡಬೇಕು ಬಟ್ಟೆನ. ಯಾಕೆಂದರೆ ನನಗೆ ಬಟ್ಟೆ ಹಿಡಿಯಕ್ಕೆ ಬೇಕಲ್ವಾ, ಒಳಗಡೆ ನಾವು ಸ್ಟಿಚಿಂಗ್ ಮಾಡೋಕ್ಕೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಕಾಲು ಇಂಚು ಹಿಡಿತೀವಲ್ವ, ಕಾಲು ಇಂಚು ಅರ್ಧ ಇಂಚು ಹಿಡಿತೀವಲ್ವಾ, ಅದಕ್ಕೆ ನಾನು ಎಕ್ಸ್ಟ್ರಾ ಪೀಸ್ ಮೇಲೆ ಬಿಡಬೇಕು ಅಲ್ವಾ. ಅದಕ್ಕೆ ನೋಡಿ, ಈಗ ನಾನು ಸೈಡ್ ಲೆಂತು ಈ ಹಿಂಗೆ ಇಟ್ಕೊಂಡು ಹಿಂಗೆ ತೆಗೆದ್ರೆ ನೋಡಿ, ಇಲ್ಲಿ ಈ ಹೊಲಿಗೆ ಕಾಣಿಸ್ತಾ ಇದೆಯಾ, ಇಲ್ಲಿಗೆ ಬರ್ತಾ ಇದೆ. ನನಗೆ ಸ್ಟಿಚಿಂಗ್ಗೆ ಬೇಕು ಅಂದ್ಬಿಟ್ಟು ಮೇಲೊಂದು ಹೊಲಿಗೆ ಹಾಕೊಂಡಿದ್ದೀನಿ. ಓಕೆ, ಈಗ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದು ಫುಲ್ ಲೆಂತು, ಇದು ಸೈಡ್ ಲೆಂತು. ಎಕ್ಸ್ಟ್ರಾ ಬಿಟ್ಟು ತಗೊಂಡಿದ್ದೀನಿ. ಫುಲ್ ಲೆಂತು ಇಲ್ಲಿಗೆ ಬರ್ತಾ ಇದೆ, ನಾನು ಇಷ್ಟು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಟಿದ್ದೀನಿ. ಸೈಡ್ ಲೆಂತ್ ಇಲ್ಲಿಗೆ ಬರ್ತಾ ಇದೆ, ಇದು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಡ್ತಾ ಇದ್ದೀನಿ ಅಲ್ವಾ. ಎರಡು ಆಗೋಯ್ತು. ಈಗ ನೆಕ್ಸ್ಟ್ ಏನು ಮಾಡೋದು? ನೆಕ್ಸ್ಟು ನಿಮಗೆ ನೋಡಿ ಇಲ್ಲಿ ಬ್ರಾಡ್ ಕಾಣಿಸ್ತಾ ಇದೆಯಾ, ಇದು ನೆಕ್ ಬ್ರಾಡು. ಈ ಬ್ರಾಡು ಈ ಬ್ರಾಡ್ನ ನಾನು ಹಿಂಗೆ ತಗೊಂಡೆ ಅಲ್ವಾ. ಇದು ಇದನ್ನ ನಾವು ಬ್ರಾಡು ಅಂತೀವಿ ಈ ಪೋರ್ಷನ್ನ, ಆಯಿತಾ. ಇದು ಡೀಪು, ಇದು ನೆಕ್ಕದು, ಇದು ಡೀಪು, ಇದು ಬ್ರಾಡು. ಓಕೆ, ಈ ಬ್ರಾಡ್ನ ಹೆಂಗೆ ತಗೊಂಡೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾರ್ಮಲ್ ಆಗಿ ಎಲ್ಲ ಮೆಜರ್ಮೆಂಟ್ನ ಮೆಜರ್ಮೆಂಟಲ್ಲಿ ಹಿಂಗೆ ಇಟ್ಬಿಟ್ಟು, ಈಗ ಎಕ್ಸಾಂಪಲ್ ಹೇಳ್ತಾ ಇರೋದು, ಹಿಂಗೆ ಇಟ್ಕೊಂಡು ಸುಮ್ಮನೆ ಅವರು ಫುಲ್ ಉಕ್ಕೆಲ್ಲ ಹಾಕಿ ನೀಟಾಗಿ ಮಾಡಿ ಹಿಂಗೆ ತಗೊಳ್ತಾರೆ ಅಲ್ವಾ. ಆರು ಇಂಚು ಅಂತ ಬರ್ತಾ ಇದೆ ಎಕ್ಸಾಂಪಲು. ಆರು ಇಂಚಿಗೆ ಅರ್ಧ ಎಷ್ಟಾಯಿತು? ಮೂರು ಇಂಚು. ಇರಿ ಒಂದು ನಿಮಿಷ ತೋರಿಸ್ಕೊಡ್ತೀನಿ, ಯಾಕೆಂದ್ರೆ ನಾನು ಪೂರ್ತಿ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು. ಯಾಕೆಂದ್ರೆ ಆಮೇಲೆ ಅರ್ಧಂಬರ್ಧ ಹೇಳ್ಬಿಟ್ಟು ನಾನು ಓ ಇದೊಂದು ಹೇಳಿಲ್ಲಲ್ಲ ಅಂತ ಆಗಬಾರ್ದು. ಆಮೇಲೆ ನಿಮಗೂ ಅದು ಕೇಳಿದ್ಮೇಲೆ ಓ ಇದು ಹೇಳಿಲ್ವಲ್ಲ ಅವರು ಅಂತ ಹೇಳ್ಬಾರ್ದಲ್ವಾ. ಅದರಿಂದ ನೀವು ಎಷ್ಟು ಈ ವಿಡಿಯೋನ ಶೇರ್ ಮಾಡ್ತೀರಾ ಅಷ್ಟು ಸುಲಭವಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾಕೆಂದ್ರೆ ನನ್ನ ಮೈಂಡು ಅಷ್ಟು ಫ್ರೆಶ್ ಆಗೋಗುತ್ತೆ. ಆಗ ನೋಡಿ ಇಲ್ಲಿ ಉಕ್ಕು ಹಾಕಿದಾಗ ನಿಮ್ಗೆ ಹೆಂಗೆ ಕಾಣಿಸುತ್ತೆ ನೋಡಿ, ಇಲ್ಲಿ ಇದು ಉಬ್ಕಣಂಗೆ ಕಾಣುತ್ತಲ್ವಾ ಈ ಪೋರ್ಷನು ನೋಡಿ. ಅವಾಗ ನಮಗೆ ಕನ್ಫ್ಯೂಷನ್ ಜಾಸ್ತಿ ಆಗೋಗುತ್ತೆ. ಹೆಂಗೆ ನೋಡಿ, ಹಿಂಗೆ ತಗೊಳ್ಳ ಅಥವಾ ಹಿಂಗೆ ತಗೊಳ್ಳ, ಇಲ್ಲ ಹಿಂಗೆ ಫೋಲ್ಡ್ ಮಾಡಿ ತಗೊಳ್ಳ, ತುಂಬ ಕನ್ಫ್ಯೂಷನು ಅಲ್ವಾ. ಈಗ ಹಿಂಗೆ ಇಟ್ಟಿದ್ದೀನಿ ಅಂತ ಅಂದ್ಕೊಳ್ಳಿ. ನೋಡಿ ಇಲ್ಲಿ ಇಲ್ಲಿ ಇಷ್ಟು ಉಬ್ಬಿದೆ, ಹಿಂಗೆ ತಗೊಂಬಿಡ್ಲಾ, ಹಿಂಗೆ ತಗೊಂಡ್ರು ಕನ್ಫ್ಯೂಷನು, ಇಲ್ಲ ಹಿಂಗೆ ತಗೊಳ್ಳ, ಹಿಂಗೆ ತಗೊಂಡ್ರು ಕನ್ಫ್ಯೂಷನ್. ಯಾಕೆ ಹಿಂಗೆ ಬಂದರೆ ನೆಕ್ಕು ಕುಡ್ಕೊಂಡಂಗೆ ಬಂದ್ಬಿಡ್ತದೆ, ಹಿಂಗೆ ತಗೊಂಡ್ರೆ ನೆಕ್ಕು ಬ್ರಾಡಾಗಿ ಹೋಗುತ್ತೆ ಅಲ್ವಾ. ಅದಕ್ಕೆ ನಾನೇನು ಮಾಡ್ತೀನಿ, ನಿಮ್ಮ ನೀವು ಫಸ್ಟು ನಾನು ಹೇಳ್ತೀನಿ, ದಯವಿಟ್ಟು ಆ ಟೈಲರಿಂಗ್ದು ನೀವು ಏನದು ಇಷ್ಟು ಚೆಸ್ಟಿಗೆ ಇಷ್ಟು ಇಳಿಸ್ಬೇಕು, ಇಷ್ಟು ಈಗ ಮೂವತ್ತಾರು ಚೆಸ್ಟಿಗೆ ಮೂವ ಮೂವತ್ತಾರು ಮೇಲೆ ಮೂವತ್ತೈದರ ಮೇಲಿದ್ದರೆ ಚೆಸ್ಟು ಹನ್ನೊಂದು ಇಂಚು ಬ್ರಾಡು, ಹನ್ನೆರಡು ಇಂಚು ಶೋಲ್ಡರ್ ಇಡಬೇಕು, ಅದನ್ನ ದಯವಿಟ್ಟು ಬಿಡಿ. ಮೇಯ್ನ್ ನಾನು ನಿಮ್ಗೆ ಹೇಳ್ತಾ ಇರೋದು ಅದನ್ನ ದಯವಿಟ್ಟು ಬಿಡಿ. ಓಕೆ, ಎಲ್ಲ ನೀವು ಈಗ ನೋಡಿ, ಇದು ಮೂವತ್ತ್ನಾಲ್ಕು ಇಂಚ್ ಅಲ್ವಾ ಚೆಸ್ಟ್, ಇದು ಇಪ್ಪತ್ತ ಎಂಟು ಇಂಚು ಮೂವತ್ತು ಇಂಚು ಚೆಸ್ಟಿಗೂ ಮೂವತ್ತು ಇಂಚು ಚೆಸ್ಟು. ಓಕೆ, ನಾನು ಎಕ್ಸಾಂಪಲ್ ಹೇಳ್ತಾರೆ ನೋಡಿ, ಇದು ಎಷ್ಟಿದೆ ಗೊತ್ತಾ ನಿಮಗೆ, ಐದು ಕಾಲು ಬರ್ತಾ ಇದೆ. ನೀವೇ ನೀವು ಆಲ್ಮೋಸ್ಟ್ ಆರು ಆರು ಇಂಚ್ ಅಂತೂ ಇಡ್ತೀರಲ್ವಾ. ಇದು ನೋಡಿ, ಇದು ಐದು ಕಾಲು ಬರ್ತಾ ಇದೆ ಟೋಟಲು. ಕಟಿಂಗ್ ಎಲ್ಲ ಹೋಗಿ ನಿಮಗೆ ಐದು ಇಂಚು ನಾಲ್ಕು ಮುಕ್ಕಾಲ್ಗೆ ಬ್ರಾಡ್ ಬಂದ್ಬಿಡ್ತದೆ, ನಾಲ್ಕು ಮುಕ್ಕಾಲು ಇಂಚಿಗೆ ಬ್ರಾಡ್ ಕೂರೋದು. ನೋಡಿ ಮೂವತ್ತು ಇಂಚು ಎಕ್ಸಾಂಪಲ್ ಹೇಳ್ತಾ ಇರೋದು, ಮೂವತ್ತು ಇಂಚು ಚೆಸ್ಟ್ ಇದೆ ಆಯಿತಾ. ಅಂಥವ್ರಿಗೇನೆ ಹದಿನೇಳು ಇಂಚು ಅಂದರೆ ಟೋಟಲ್ ಹದಿನಾರು ಇಂಚು ಶೋಲ್ಡರ್ ಬ್ರಾಡೇ ಬಂದ್ಬಿಡುತ್ತೆ. ಆವಾಗ ನೀವು ಈ ನಿಮ್ಮದು ಕ್ಯಾಲ್ಕುಲೇಷನ್ ಏನಿದೆ ಲೆಕ್ಕಾಚಾರ ಉಲ್ಟಾ ಆಗೋಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ಮೆಜರ್ಮೆಂಟ್ ಇದೆ ಅಲ್ವಾ, ಬಾಡಿ ಮೆಜರ್ಮೆಂಟ್ ತಗೊಂಡ್ರೆ ಈಗ ನೋಡಿ ಮೂವತ್ತು ಇಂಚು ಚೆಸ್ಟು ಹದಿನಾರು ಇಂಚು ಶೋಲ್ಡ್ರ್ ಇದ್ದರೂ ಅದಕ್ಕೆ ಕೂರಿಸ್ಬೋದು. ಓಕೆ, ಅದು ನಾನು ವೀಡಿಯೋ ಮಾಡ್ತೀನಿ. ನೀವು ಫಸ್ಟು ಇದನ್ನ ನೀಟಾಗಿ ನೋಡಿ, ನೀವು ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಪೂರ್ತಿ ವೀಡಿಯೋ ನೋಡಿದ್ರೆ ಮುಂದೆ ನನಗೂ ಹೇಳೋಕ್ಕೆ ಈಸಿ ಆಗುತ್ತೆ. ಓಕೆ, ಈಗ ನಾನು ಇದನ್ನ ಹೆಂಗೆ ತೊಗೊಂಡೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಓಕೆ ನೋಡಿ, ಇದನ್ನ ನಾನು ಇಲ್ಲೊಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಈ ಮಾರ್ಕು ಈ ಮಾರ್ಕ್ ಇದೆ ನೋಡಿ, ಇದು ಈ ಮಾರ್ಕು, ಇದು ಸೆಂಟರ್ ಮಾರ್ಕು. ಹೆಂಗೆ ಸೆಂಟರ್ ಮಾರ್ಕು ನೋಡಿ, ಈ ಎರಡು ನೆಕ್ಕದು ಸೆಂಟರ್ ಇದು, ಈ ನೆಕ್ಕು ಅಂದರೆ ಈ ಶೋಲ್ಡ್ರು ಈ ಶೋಲ್ಡ್ರು ಅಟ್ಯಾಚ್ ಮಾಡಿದ್ರೆ, ಸೈಡ್ ಮಾಡಿದ್ರೆ ಈ ಸೆಂಟರ್ ಇದು ಬರುತ್ತೆ. ಅದೇ ಥರ ನಿಂಗೆ ಇಟ್ಕೊಂಡು ನಾನು ಈ ಹೊಲಿಗೆ ಈ ಹೊಲಿಗೆ ಅಂದರೆ ಬ್ಯಾಕ್ ಸ್ಟಿಚಿಂಗ್ ಆಗಿದೆ ಗೊತ್ತಾ, ಇಲ್ಲಿ ಮಾಡಿದ್ರೆ ಇದು ಸೆಂಟರ್ ಬರುತ್ತೆ, ಇಲ್ಲಿ ಇದು ಸೆಂಟರ್ ಬ್ರಾಡು. ನೀವು ಪೂರ್ತಿ ನಾನು ಹೇಳ್ತಿರೋದು, ನೀವು ಪೂರ್ತಿ ಹಿಡ್ಕೊಂಡು ನೀವು ಟೇಪ್ ಹಿಡಿಯೋಕ್ಕಿಂತ ಅರ್ಧ ತಗೊಂಡ್ರೆ, ಯಾಕೆಂದ್ರೆ ನಾವು ಆಲ್ಮೋ ನಾವು ಅರ್ಧನೇ ಮಾಡ್ತಾ ಇರೋದು, ಬ್ಯಾಕದ ಅರ್ಧ ಕಟ್ ಮಾಡ್ತಾ ಇರೋದಲ್ವಾ, ಬ್ಯಾಕದ ಅರ್ಧ ಕಟ್ ಮಾಡ್ತಾ ಇರೋದ್ರಿಂದ ಅರ್ಧನೇ ಇಟ್ಬಿಟ್ಟು ನೋಡಿ ತೋರಿಸ್ತೀನಿ ಹಿಂಗೆ ಅಂತ. ಅಲ್ಲಿ ಮಾರ್ಕ್ ಹಾಕೊಂಡಿದ್ನಲ್ಲ, ಈ ಅರ್ಧನ ಈ ಸೆಂಟ್ರದ ಅರ್ಧಾಗ ಇಡ್ತಾ ಇದ್ದೀನಿ ನಾನು.
ಪೂರ್ ಫಸ್ಟಿಂದ ಕಲಿಯೋರ್ಗೆ ಹೇಳ್ತಾ ಇದ್ದೀನಿ ನಾನು. ಓಕೆ, ಇವತ್ತು ಬರೀ ಬ್ಯಾಕ್ದೇ ವೀಡಿಯೋ ಆಗೋಗ್ಲಿ, ಅದು ಎಷ್ಟೊತ್ತಾಗುತ್ತೋ ನನಗೆ ಗೊತ್ತಿಲ್ಲ. ನನಗೆ ಎಷ್ಟು ಅನುಭವ ಇದೆ ಅಷ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವು ಇದನ್ನ ಎಷ್ಟು ಶೇರ್ ಮಾಡ್ತೀರೋ, ದಯವಿಟ್ಟು ಎಷ್ಟು ಲೈಕ್ ಕೊಡ್ತೀರೋ, ಕಮೆಂಟ್ ಮಾಡ್ತೀರೋ ಅಷ್ಟು ನನಗೂ ಮೋಟಿವೇಶನ್ ಸಿಗುತ್ತೆ. ಓಕೆ, ನೋಡಿ ಈಗ ಹಿಂಗೆ ಬರ್ತಾ ಇದೆ ಮೇಡಮ್, ಹಿಂಗೆ ಬರ್ತಾ ಇದೆ ನೋಡಿ. ಇಲ್ಲಿ ಇದು ಇದು ಸ್ಟ್ರೈಟ್ ಇಟ್ಟಿದ್ದೀನಿ ನಾನು. ನೋಡಿ ಈ ಡಾಟು ಹಿಂಗೆ ಬರ್ತಾ ಇದೆ, ಒಂಚೂರು ಮೇಲೆ ಹೋಗುತ್ತೆ. ಈ ಡಾಟ್ ಹಿಡಿದಿದ್ದಾರೆ, ಅದೊಂಚೂರು ಮೇಲಿದೆ. ಓಕೆ, ಅದು ಹಂಗೆ ಇರಲಿ. ನೋಡಿ ಇಲ್ಲಿ ಇದು ಇಟ್ಟು ನಾನು ಶೋಲ್ಡ್ರ್ ಲೆವೆಲ್ ನೋಡ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಈ ಶೋಲ್ಡ್ರು. ಇದು ನಾವು ನೋಡಿ ಇಲ್ಲಿ, ಇದು ನಾವು ಹೊಲಿಗೆಗೆ ಬಿಟ್ಟಿರೋ ಶೋಲ್ಡ್ರು ಇಲ್ಲಿಗೆ ಬರ್ತಾ ಇದೆ. ಓಕೆ, ಇಲ್ಲಿ ನಿಮ್ಗೆ ಹೊಲಿಗೆ ಕಾಣಿಸ್ತಾ ಇದೆಯಾ? ಇಲ್ಲಿದೆ ಇದ್ರ ಹೊಲಿಗೆ, ತೋರಿಸ್ತೀನಿ ರೀ ಮಾರ್ಕು ಹೊಲಿಗೆಗೆ. ಅದು ನಿಮ್ಗೆ ಬ್ಲ್ಯಾಕ್ ಅನ್ನೋದನ್ನ ಕಾಣಲ್ಲ. ನೋಡಿ ಇಲ್ಲಿ ಇದು ಹೊಲಿಗೆ ಸ್ಟಿಚಿಂಗ್ ಮಾರ್ಕು. ಇದು ಬಂದು ಕರೆಕ್ಟಾಗಿ ನೋಡಿ ಇಲ್ಲಿ ಇದ್ರ ಮೇಲೆ ಕೂರ್ತಾ ಇದೆ ಅಲ್ವಾ? ನೋಡಿ ಇಲ್ಲಿ ಇದ್ರ ಮೇಲೆ ಕೂರ್ತಾ ಇದೆ. ಅಲ್ಲಿಗೆ ಈ ಈ ಲೆವೆಲ್ ಏನಿದೆ ಶೋಲ್ಡ್ರು, ಇದು ಕರೆಕ್ಟಾಗಿ ಬರ್ತಾ ಇದೆ. ನಿಮ್ಗಿದು ಫೋಲ್ಡ್ ಆಗಿ ಒಳಗಡೆ ಹೋಗಿದೆ, ಹಿಂದೆ ಹೋಗಿದೆ. ಓಕೆ, ಅದರಿಂದ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಇಲ್ಲಿ ಕೂರ್ತಾ ಇದೆ. ಓಕೆ, ಇದು ನೋಡಿ ಬ್ರಾಡ್ ಆಗಿದೆ. ಇಲ್ಲಿಗೆ ಬರ್ ಇಲ್ಲಿಗೆ ಬಂತಲ್ವಾ? ನಾನೇನು ಮಾಡಿದ್ದೀನಿ, ಇದು ಆ್ಯಕ್ಚುಲಿ ಇದು ಕಮ್ಮಿ ಬಿಟ್ಟಿದ್ದೀನಿ, ಇಲ್ಲಿಗೆ ಬರ್ತಾ ಇದೆ. ಓಕೆ, ನಾನು ಇಲ್ಲಿ ಬಟ್ಟೆನ ಒಂಚೂರು ಕಮ್ಮಿ ಬಿಟ್ಟಿದ್ದೀನಿ. ಯಾಕೆ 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 ಕಮ್ಮಿ ಬಿಟ್ಟಿದ್ದೀನಿ ಅಂತಂದರೆ ನೋಡಿ ಇಲ್ಲಿ ಇದು ಪೈಪಿಂಗ್ ಇದೆ ಬಟ್ಟೆ. ಎಮ್ಮಿಂಗ್ ಪೀಸ್ ಆದರೆ ಎಮ್ಮಿಂಗ್ ಕೊಡಬೇಕು ಅಂತಾದರೆ ನಾನು ಒಂಚೂರು ಜಾಸ್ತಿ ಬಿಟ್ಕೊಂಡು ನಾವು ಇಷ್ಟು ಹಿಡಿತೀವಲ್ವಾ ಅಷ್ಟನ್ನ ಎಕ್ಸ್ಟ್ರಾ ಬಿಟ್ಕೊಳ್ತೀನಿ. ಇದು ಪೈಪಿಂಗ್ ಇರೋದ್ರಿಂದ ನಾವು ಜಾಸ್ತಿ ಹಿಡಿಯೋಕೆ ಹೋಗಲ್ಲ. ಓಕೆ, ಈಗ ನಿಮ್ಗೆ ಬ್ರಾಡ್ ಹೆಂಗೆ ಅಂತ ಗೊತ್ತಾಯ್ತಲ್ವಾ? ಅದೇ ರೀತಿಯೇ ಇಲ್ಲಿ ಇಟ್ಟಾಗ ನಿಮಗೆ ಡೀಪು ಬಂದ್ಬಿಡ್ತದೆ. ನೋಡಿ ಇಲ್ಲಿ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ನಿಮಗೆ ಎರಡು ನಿಮಿಷ ಮೂರು ನಿಮಿಷದಲ್ಲಂತೂ ಒಂದು ವಿಡಿಯೋದಲ್ಲಿ ಕಲ್ಸೋಕ್ಕಾಗಲ್ಲ. ಓಕೆ, ಎರಡು ನಿಮಿಷ ಮೂರು ನಿಮಿಷದಲ್ಲಿ ಪೂರ್ತಿ ನಾನು ಹೇಳ್ಕೊಟ್ಟು ನಿಮ್ಗೆ ಕಲ್ಸೋಕ್ಕಾಗಲ್ಲ. ಬರೀ ನಾನು ಮ್ಯೂಟ್ ಮಾಡ್ಕೊಂಡು ಬರೀ ಹಿಂಗೆ ಹಿಂಗೆ ತೋರಿಸ್ಕೊಂಡು ಹೇಳ್ಬೇಕಷ್ಟೇ. ಓಕೆ, ಪೂರ್ತಿ ನೋಡಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೋಡಿ ಇದು ಇಲ್ಲೇ ಬಂತು ನೋಡಿ. ನಾನು ಇಲ್ಲಿ ನೋಡಿ ಇದು ಪೈಪಿಂಗ್ ಇರೋದ್ರಿಂದ ನಾನು ಜಾಸ್ತಿ ಬಿಟ್ಟಿಲ್ಲ ಬಟ್ಟೆನ. ಓಕೆ, ಯಾಕೆಂದರೆ ಎಮ್ಮಿಂಗ್ ಪೀಸ್ ಎಮ್ಮಿಂಗ್ ಆದರೆ ಎಮ್ಮಿಂಗ್ ಕೊಡ್ತೀವಲ್ಲ ನಾವು, ಎಮ್ಮಿಂಗ್ಗೆ ನಾವು ಒಂಚೂರು ಜಾಸ್ತಿ ಹಿಡಿತೀವಿ, ಅದು ಒಳಗಡೆ ಹೋಗಿ ಫೋಲ್ಡ್ ಆಗುತ್ತೆ, ಮುಂದೆ ಬರಲ್ಲ ಬಟ್ಟೆ. ಈ ಪೈಪಿಂಗ್ ಆದರೆ ಮುಂದೆ ಅದೇ ಬರುತ್ತೆ ಎಕ್ಸ್ಟ್ರಾ, ಅದರಿಂದ ನಾನು ಬಿಟ್ಟಿಲ್ಲ ಜಾಸ್ತಿ. ಓಕೆ, ಇದು ಹಿಂಗೆ ಬರುತ್ತೆ. ಇಲ್ಲಿ ಎಷ್ಟು ಬಿಟ್ಟಿದ್ದೀನಿ ನಾನು ಅಷ್ಟೇ ಹಿಡಿಯೋದು ಬಟ್ಟೆನ. ಈಗ ಇದಾಯ್ತಲ್ವಾ? ಈಗ ನಾನು ಈ ಬ್ರಾಡ್ ಹೆಂಗೆ ತಗೊಂಡೆ ಅಂತ ನೋಡಿ. ನಾನು ನಿಮಗೆ ಲೆಂತು, ಸೈಡ್ ಲೆಂತು ಪ್ಲಸ್ಸು ಈ ಈ ನೆಕ್ ಬ್ರಾಡ್ ಹೇಳಿದ್ದೀನಿ. ಈಗ ಶೋಲ್ಡರ್ ಬ್ರಾಡ್ ಕೇಳ್ತೀನಿ. ಶೋಲ್ಡರ್ ಬ್ರಾಡಲ್ಲಿ ಶೋಲ್ಡರೇ ಇದೆ ಅಲ್ವಾ? ಶೋಲ್ಡರೇ ಇದೆ, ಅದನ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಈ ಪೊಸಿಷನಲ್ಲಿ. ಓಕೆ, ನಾನು ಮಾರ್ಕ್ ಹಾಕ್ಬೇಕಾದ್ರೆ ನಾನೇ ತಪ್ಪು ಮಾಡಿದ್ದೀನಿ ನೋಡಿ. ಹಂಗೇನೆ ಕೆಲವೊಂದು ಟೈಮ್ ಇಲ್ಲಿಗೆ ಬರುತ್ತೆ. ಓಕೆ, ಒಂದು ಪಾಯಿಂಟ್ ಅದು, ಅದೇನು ದೊಡ್ಡ ಡಿಫ್ರೆನ್ಸ್ ಬರಲ್ಲ. ಶೋಲ್ಡ್ರ್ ಇಲ್ಲಿದೆ ಅಲ್ವಾ, ಶೋಲ್ಡ್ರ್ ನಾನು ಇಲ್ಲಿ ಇಟ್ಕೊಂಡ್ರೆ ಓಕೆ ನೋಡಿ ಇಲ್ಲಿಗೆ ರೆಡಿ ಬರುತ್ತೆ ಅದು. ನಾನೀಗ ಮಾರ್ಕ್ ಹಾಕಿದ್ದೀನಲ್ಲ, ಈ ಪೋರ್ಷನ್ಗೆ ರೆಡಿ ಬರುತ್ತೆ. ನಾನು ಇಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಸ್ಟಿಚಿಂಗ್ಗೆ ಬೇಕಲ್ವಾ, ಅದಕ್ಕೆ ಇಷ್ಟು ಇಲ್ಲಿ ಇಷ್ಟೇನಕ್ಕೆ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಅಂತಂದರೆ ಇಲ್ಲಿ ಪೈಪಿಂಗ್ ಬರಲ್ಲ, ಸ್ಟಿಚಿಂಗ್ ಎಷ್ಟು ಹಿಡಿತೀವಿ ಅಷ್ಟು ಒಳಗಡೆ ಹೋಗುತ್ತೆ. ಓಕೆ, ಈಗ ನಿಮ್ಗೆ ಮೂರು ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟು ನೆಕ್ಸ್ಟ್ ಏನು ಮಾಡ್ತಿದ್ದೀನಿ ನಿಮಗೆ ಈ ಮೆಜರ್ಮೆಂಟು. ಈ ಮೆಜರ್ಮೆಂಟ್ ಏನು ನಾನು ಆಗಲೇ ಹೇಳಿದೆ ನಿಮಗೆ, ಫ್ರಂಟಲ್ಲಿ ಏನಿದೆ ಮೆಜರ್ಮೆಂಟು ಅದನ್ನೇ ಇಡಿ, ನೀವು ಬೇರೆ ಏನು ಯೋಚನೆ ಮಾಡಬೇಡಿ, ಬೇರೆ ಏನು ಕ್ಯಾಲ್ಕುಲೇಟ್ ಹಾಕಬೇಡಿ ನೀವು. ನಾನು ಹೇಳ್ತಿದ್ದೀನಲ್ಲ, ಫ್ರಂಟಲ್ಲಿ ಏನು ಮೆಜರ್ಮೆಂಟ್ ಬರುತ್ತೆ ಅದೇ ಇಡಿ. ಎಂಟು ಕಾಲು ಇಂಚು ಮೆಜರ್ಮೆಂಟ್ ಬರ್ತಾ ಇದೆ. ಓಕೆ, ಎಂಟು ಕಾಲು ಇಂಚು ಅಂದರೆ ಎಂಟು ಕಾಲು ಇಂಚೆ ಇಲ್ಲಿ ಇಡಿ. ಅಪ್ಪಿ ತಪ್ಪಿ ನಿಮಗೆ ಕಸ್ಟಮರು ನನಗೆ ಬಾಡಿ ಲೂಸ್ ಇದೆ, ಇಲ್ಲ ಫ್ರಂಟ್ ಒಂಚೂರು ಮುಂದೆ ಬರ್ತಾ ಇದೆ, ಫ್ರಂಟ್ ಒಂಚೂರು ಲೂಸ್ ಆಯ್ತಾ ಇದೆ ಅಂಥವ್ರಿಗೆ ನೀವು ಪೂರ್ತಿ ಮೆಜರ್ಮೆಂಟ್ ತಗೊಳ್ಳಿ. ನಾನು ನಿಮ್ಗೆ ಅದನ್ನೂ ಮೆಜ ಮೆಜರ್ಮೆಂಟ್ ತಗೊಳ್ಳೋದು, ಪೂರ್ತಿ ಮೆಜರ್ಮೆಂಟ್ ತಗೊಳ್ಳೋದು ವೀಡಿಯೋ ಮಾಡಿದ್ದೀನಿ ಅಲ್ವಾ? ಆ ಥರ ಅದು ನೋಡಿ ನೋಡಿ ಆ ಥರ ಮೆಜರ್ಮೆಂಟ್ ತಗೊಂಡು ಚೆಸ್ಟದು ಆಮೇಲೆ ಅದನ್ನ ನಾಲ್ಕು ಭಾಗ ಮಾಡಿ ಇಲ್ಲಿ ಇಡಿ. ಓಕೆ, ನಾನಿಲ್ಲಿ ಎಂಟು ಕಾಲು ಬಂದಿದೆ ಅಲ್ವಾ, ಎಂಟು ಕಾಲನ್ನ ಡೈರೆಕ್ಟಾಗಿ ಎಂಟು ಕಾಲೇ ಇಡ್ತಾ ಇದ್ದೀನಿ, ಒಂದು ಪಾಯಿಂಟು ಜಾಸ್ತಿ ಇಡ್ತಾ ಇಲ್ಲ. ಹ್ಞೂ ಇದಾಯ್ತಲ್ವಾ? ಈಗ ವೇಸ್ಟ್ ಮೆಜರ್ಮೆಂಟು, ವೇಸ್ಟ್ ಬಂದು ಮೂವತ್ತೆರಡೂವರೆ ಇದೆ. ವೇಸ್ಟ್ನ ಮೆಜರ್ಮೆಂಟ್ ತಗೊಳ್ಬೇಕಾದ್ರೆ ಅದನ್ನೂ ಬೇಕಾದ್ರೆ ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ ನೋಡಿ. ಸುಮ್ಮನೆ ಬಟ್ಟೆನೂ ಎಳಿಬಾರ್ದು, ಟೇಪುನೂ ಇವು ಲೂಸ್ ಬಿಡಬಾರ್ದು, ಸುಮ್ಮನೆ ಹಿಡ್ಕೊಂಬನ್ನಿ ಹಿಂಗೆ ಹಿಂಗೆ. ಟೇಪ್ ಲೆವೆಲ್ಗೆ ಬರೆದ್ರೆ ಸಾಕು, ಅದು ಟೇಪ್ ಲೆವೆಲ್ಗೆ ಏನು ಬರುತ್ತೆ ಅದೇ ಸಾಕು. ಮೂವತ್ತೆರಡು ಇಂಚಿದೆ. ಓಕೆ, ಮೂವತ್ತೆರಡೂವರೆ ಬರುತ್ತೆ, ಮೂವತ್ತೆರಡು ಇಂಚ್ ಅಂತ ಅಂದ್ಕೊಳ್ಳಿ. ಇಲ್ಲಿ ಮೂವತ್ತೆರಡುವರೆ ಬರ್ತಿದ್ದೀನಿ, ಮೂವತ್ತೆರಡೇ ಬರ್ಕೊಳ್ಳಿ. ಓಕೆ, ಮೂವತ್ತೆರಡು ಅಂದರೆ ಎಂಟು ಬರುತ್ತೆ, ಅಂದರೆ ಮೂವತ್ತೆರಡು ಅಂದರೆ ಹೇಳ್ದಂಗೆ ನಾಲ್ಕು ಭಾಗ ಮಾಡಲೇಬೇಕು ನೀವು. ಓಕೆ, ಮೂವತ್ತೆರಡು ಎಂಟು ಬರುತ್ತೆ, ಎಂಟು ಇಂಚು ನೋಡಿ ಈ ಪಾಯಿಂಟಿಗೆ ಬರುತ್ತೆ. ನಾನು ಮೆಜರ್ಮೆಂಟ್ ಮಾಡ್ಬೇಕಾದ್ರೆ ಎಂಟು ಇಂಚಿಗೆ ಮಾಡಿದ್ದೀನಿ ನೋಡಿ, ಎಂಟು ಇಂಚು ಈ ಪಾಯಿಂಟಿಗೆ ಬರ್ತಾ ಇದೆ. ನಾನು ಈಗ ಡಾಟಿಗೆ ಬೇಕಲ್ವಾ, ಡಾಟ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಓಕೆ, ಇಲ್ಲಿಗೆ ಬರುತ್ತೆ. ಅಲ್ಲಿಂದ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಇಲ್ಲಿಗೆ ಬರುತ್ತೆ. ಅರ್ಥ ಆಯ್ತಾ? ಬ್ಯಾಕ್ ನಾವು ಇಲ್ಲಿ ಡಾಟ್ ಹಿಡಿತೀವಲ್ವ, ಇದು ಈ ಡಾಟ್ ಅದು ಮಾರ್ಕ್ ಹಾಕ್ಬಿಡ್ಲಾ? ಇಷ್ಟು ಬರಲ್ಲ, ಸುಮ್ಮನೆ ಹಾಕಿದ್ದೀನಿ. ಓಕೆ, ಈ ಡಾ ಡಾಟ್ಗೆ ಅಂತಾನೆ ಡಾಟ್ಗೆ ಅಂತಾನೆ ನಾನು ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದು. ಈ ಡಾಟ್ ಏನಿದೆ ಅದಕ್ಕೊಂದು ಅದಕ್ಕೆ ಅಂತಾನೆ ಎಕ್ಸ್ಟ್ರಾ ಬಿಟ್ಟಿರೋದು. ಈಗ ನಿಮ್ಗೆ ಇದು ಕ್ಲಿಯರ್ ಆಯ್ತಲ್ವಾ? ಇದು ವೇಸ್ಟ್ದಂಗೆ, ಚೆಸ್ಟ್ದಂಗೆ, ಲೆಂತು. ಈಗ main part armhole loose. Okay, ಇದರಲ್ಲಿ ನಿಮಗೆ ನಾನು ಹೇಳ್ಕೊಡ್ತೀನಿ ಏನು ಎತ್ತ ಏನು ಅಂತ. ಈಗ ನೀವು ಇದೆಲ್ಲ ಪಕ್ಕಾ ತಗೊಂಡಿದ್ದೀರಾ ಅಂತಂದರೆ, ಇದು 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 ಶೋಲ್ಡ್ರು, ಇದು ಬ್ರಾಡು ಪ್ಲಸ್ ಚೆಸ್ಟು, ಇಷ್ಟು ತಗೊಂಡಿದ್ದೀರಾ ಅಂತಂದರೆ ಮುಂದೆ ನೀವು ಆರ್ಮೋಲ್ ರೆಡಿ ಮಾಡಬೇಕು. ಆರ್ಮೋಲ್ ಹೆಂಗೆ ತೋರಿಸ್ತೀನಿ. ಆರ್ಮೋಲ್ನ ಈ ಥರ ಇಟ್ಕೊಳ್ಳಿ ನೋಡಿ. ಇದು ಹೊಲ್ದವ್ರು ಏನು ಮಾಡಿದ್ದಾರೆ ನೋಡಿ, ಇಲ್ಲಿ ಇಲ್ಲೆಲ್ಲ ಎಳೆದು ಇಟ್ಬಿಟ್ಟಿದ್ದಾರೆ. ಓಕೆ, ನಿಮ್ಗೆ ಬ್ಲ್ಯಾಕ್ ಆಗಿರೋದ್ರಿಂದ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ನೋಡಿದ್ರೆ ಕಾಣಿಸ್ತಾ ಇದೆಯಾ ಈಗ? ಇಲ್ಲೆಲ್ಲ ಎಳೆದು ಇಟ್ಬಿಟ್ಟಿದ್ದಾರೆ. ನೀವು ಹಂಗೆ ಮಾಡಬಾರ್ದು. ಅವ್ರು ಎಳೆದಿಟ್ಟಿರಲಿ ಹಂಗೆ ಇಟ್ಟಿರಲಿ, ನೀವು ಸೀದಾ ಹಿಂಗೆ ಇಟ್ಕೊಂಡ್ರೆ ನಿಮ್ಗೆ ಎಷ್ಟು ಬರುತ್ತೆ ಅದೇ ಆರ್ಮೋಲು. ಈ ಟೇಪ್ನ ಇಲ್ಲಿ ಇಟ್ಕೊಳ್ಳಿ ಈ ಮೂಲೆಗೆ. ಸುಮ್ಮನೆ ಆ ಹೊಲಿಗೆ ನೇರ ಏನಿದೆ ಆ ಹೊಲಿಗೆ ಮೇಲೆ ಹಿಂಗೆ ತಿರುಗಿಸ್ತಾ ಬನ್ನಿ ಹಿಂಗೆ. ನೋಡಿ, ಎಂಟು ಕಾಲು ಬರ್ತಾ ಇದೆ ಈ ಪಾಯಿಂಟ್ ಗಂಟ, ಈ ಪಾಯಿಂಟ್ ಗಂಟ ಎಂಟು ಕಾಲು ಬರ್ತಾ ಇದೆ, ಆಯಿತಾ? ಈಗ ಇದು ನೋಡಿ ಎಂಟು ಕಾಲು ನೋಡಿ, ಇಲ್ಲಿ ನಾನು ಇಲ್ಲಿಂದ ತಗೊಳ್ತಾ ಇದ್ದೀನಿ ಈ ಶೇಪು. ಈಗ ಕೆಲವರು ಈಗ ನೀವು ಹೇಳ್ದೆ ಒಂದೊಂದ್ಸಲ ಒಬ್ಬೊಬ್ರು ಹೇಳ್ತಾರಲ್ವಾ, ಕಟಿಂಗ್ ಕ್ಲಾಸಲ್ಲಿ ಹೇಳ್ಕೊಡ್ತಾರಲ್ವಾ, ಒಂದೂವರೆ ಇಂಚ್ ಮೇಲ್ ಬರಬೇಕು, ಒಂದು ಇಂಚು ಮೇಲ್ ಬರಬೇಕು, ಎರಡು ಒಂದು ಮುಕ್ಕಾಲು ಇಂಚ್ ಮೇಲ್ ಬರಬೇಕು. ಇದಕ್ಕಾಗಲ್ಲ, ಯಾಕೆಂದರೆ ಅವ್ರ ಮೆಜರ್ಮೆಂಟ್ ಇರೋದೇ ಹಂಗೆ. ಇದಕ್ಕಾಗಲ್ಲ, ಇದಕ್ಕೆ ಒಳಗಡೆನೇ ಬರಬೇಕು. ಯಾಕೆಂದರೆ ಅವ್ರಿಗೆ ಚೆಸ್ಟು ಮೂವತ್ತ್ನಾಲ್ಕು ಇಂಚ್ಗಿಂತ ಬ್ರಾಡೇ ಜಾಸ್ತಿ ಇದೆ ಅವರಿಗೆ ಶೋಲ್ಡರ್, ಅದರಿಂದನೇ ಬರಲ್ಲ, ಅವರಿಗೆ ಒಳಗಿಂದನೇ ಬರಬೇಕು. ಓಕೆ, ಎಂಟು ಕಾಲು ಇಂಚು ನಾವು ಆರ್ಮೋಲ್ದು ಮೆಜರ್ಮೆಂಟ್ ತೊಗೊಂಡಿದ್ದಲ್ವಾ, ಇಟ್ಟು ನೋಡುವ ಈಗ ಎಂಟು ಕಾಲು ಬರ್ತದ ಅಂತ. ನಾನು ಇನ್ನೂ ಚೆಕ್ ಮಾಡಿಲ್ಲ, ನಾನು ಬರೀ ಮಾರ್ಕ್ ಹಾಕಿದೆ ಅಷ್ಟೇ. ಓಕೆ, ನೋಡಿ ಇಲ್ಲಿ ಕಮ್ಮಿ ಬಂದರೆ ಏನು ಮಾಡಬೇಕು, ಜಾಸ್ತಿ ಬಂದರೆ ಏನು ಮಾಡಬೇಕು. ನೋಡಿ ಇಲ್ಲಿ ಏಳು ಮುಕ್ಕಾಲು ಇಂಚ್ ಬರ್ತಾ ಇದೆ, ಅಲ್ಲಿಗೆ ಅರ್ಧ ಇಂಚು ಕಮ್ಮಿ ಆಗಿದೆ. ಅರ್ಧ ಇಂಚ್ ಏನಿದೆ ಅದು ಕಮ್ಮಿ ಆಗಿದೆ. ಅಲ್ಲಿಗೆ ನಮಗೆ ಫಾಲ್ಟ್ ಗೊತ್ತಾಯಿತು. ಏನು, ಇವ್ರು ಎಳೆದಿದ್ರಲ್ಲ ಬಟ್ಟೆಗಳು, ಎಳೆದು ಕೂರಿಸಿದ್ದಾರೆ ನೋಡಿ. ಇದು ಪೀಸು ನಿಮಗೆ ಅದು ಕಾಣಿಸ್ತಾ ಇದೆಯೋ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಇದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಈ ಪೀಸ್ ನಿಮ್ಗೆ ಉಬ್ ಉಬ್ಬುತ್ತಾ ಇರೋದು ಕಾಣಿಸ್ತಾ ಇದೆಯಾ ಪೀಸು? ಈ ಪೀಸ್ ಕಾಣಿಸ್ತಾ ಇದೆಯಾ? ಇದು ಆರ್ಮೋಲ್ನ ಅವರು ಎಳೆದು ಕೂರಿಸಿದ್ದಾರೆ. ಆರ್ಮೋಲ್ನ ಎಳೆದು ಕೂರಿಸಿರೋದಕ್ಕೆ ಇಲ್ಲಿ ಉಬ್ಕೊಂಡಿರೋದು. ಅಲ್ಲಿಗೆ ಈ ರಿಂಕಲ್ ಏನಿದೆ ಅದು ತೆಗಿಬೇಕು ಅಂದರೆ ಈಗ ನಾವು ಒಂದು ಅರ್ಧ ಪಾಯಿಂಟ್ನ ನಾವು ಕೆಳಗಡೆ ಹಾಕಬೇಕು. ಈ ಪಾಯಿಂಟ್ನ ಆರ್ಮೋಲ್ ಕರೆಕ್ಟಾಗಿದೆ ಮೆಜರ್ಮೆಂಟು, ಆದರೆ ಹಿಂದೆ ಉಬ್ಕೊಳ್ಳುತ್ತೆ ಗೊತ್ತಾ ಗುಬ್ಬಿ. ನಿಮ್ಗೆ ಅದನ್ನೇ ಹೇಳ್ಬಿಡ್ತೀನಿ ರೀ. ಈ ಗುಬ್ಬಿ ಇಲ್ಲಿ ಕಾಣಿಸ್ತಿದೆ ನಿಮ್ಗೆ, ಇಲ್ಲಿ ಅವ್ರು ಹಾಕೊಂಡ್ಮೇಲೆ ಈ blouse ಇಲ್ಲಿ ಇಲ್ಲಿ ಗುಬ್ಬಿ ಬರುತ್ತೆ, ಈ ಪೋರ್ಷನಲ್ಲಿ ಗುಬ್ಬಿ ಬರುತ್ತೆ. ಅವ್ರು ಯಾವಾಗ ಆರ್ಮೋಲ್ನ ಎಳೆದು ಹೊಡೆದಿರ್ತಾರೆ ಸ್ಲೀವ್ಸ್ ಮೆಜರ್ಮೆಂಟ್ ಕೂರ್ಸೋಕ್ಕೆ ಅಂತ, ಅವಾಗ ಎಳಿಬೇಕಾದ್ರೆ ನೀಟಾಗಿ ಬಂದ್ಬಿಡುತ್ತೆ. ಓಕೆ, ಅದೇನೇ ಆದರೂ ಎಕ್ಸ್ಪೆಂಡ್ ಎಕ್ಸ್ಪೆಂಡ್ ಆಗಿ ಪುನಃ ಹಿಂಗೆ ಕೂಡ್ಕೊಳುತ್ತಲ್ವಾ, ಆ ಪೋರ್ಷನ್ ನಿಮ್ಗೆ ಹಾಕೊಂಡಾಗ ಗುಬ್ಬಿ ಬರುತ್ತೆ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಎಂಟು ಕಾಲು ನನಗೆ ಮೆಜರ್ಮೆಂಟು ಬೇಕು. ಓಕೆ, ಎಳೆದು ಹೊಲಿಬಾರ್ದು, ಎಳೆದು ಹೊಲಿದ್ರೆ ಏನಾಗುತ್ತೆ, ಗುಬ್ಬಿ ಬರುತ್ತೆ. ಸ್ಲೀವ್ಸೇ ಎಳೀರಿ, ಆರ್ಮೋಲೆ ಎಳೀರಿ, ಗುಬ್ಬಿ ಬಂದೇ ಬರುತ್ತೆ. ನಾನೀಗ ಅರ್ಧನ ಅರ್ಧ ಪಾಯಿಂಟ್ ಕೆಳಗಡೆ ಹಾಕೊಂಡಿದ್ದೀನಿ. ಈಗ ನೋಡಿ, ಈಗ ಚೆಕ್ ಮಾಡ್ತೀನಿ.
ಬರ್ತಾ ಇದೆಯಾ ಬರಲ್ವೋ? ಆಲ್ಮೋಸ್ಟ್ ಬಂದ್ಬಿಟ್ಟಿದೆ. ಓಕೆ, ಆಲ್ಮೋಸ್ಟು ಬಂದಿದೆ. ಇನ್ನೂ ಒಂದು ಪಾಯಿಂಟ್ ಬೇಕಾದ್ರೆ ನಾನು ಕೆಳಗಡೆನೆ ಹಾಕ್ಕೊಳ್ತೀನಿ ಈ ಶೇಪು ನೋಡಿ. ಇದು ಮೆಜರ್ಮೆಂಟು ಮೊದಲು ಇಲ್ಲಿತ್ತು ಅಲ್ವಾ, ಈಗ ಇಲ್ಲಿಗೆ ಬಂದಿದೆ. ಅಲ್ಲಿಗೆ ಈ ಮೆಜರ್ಮೆಂಟು ಸರಿ ಆಯಿತು. ಅವರಿಗೆ ಇಷ್ಟು ಅವರಿಗೆ ಬಟ್ಟೆನ ಇಷ್ಟು ಮೇಲೆ ಕಟ್ ಮಾಡಿ ಅವರು ಎಳೆದು ಕೂರಿಸಿದ್ರು. ಈಗ ಅವ್ರು ಕಟ್ ಮಾಡಿದ್ಮೇಲೆ ಇಲ್ಲಿ ಕಟ್ ಮಾಡಿದ್ರು ಅಂದ್ಕೊಳ್ಳಿ ಎಕ್ಸಾಂಪಲು. ಈಗ ನನಗೆ ಇಲ್ಲಿಗೆ ಬೇಕು, ಈಗ ಎಕ್ಸಾಂಪಲು ಇಷ್ಟು ದೂರದ ಸ್ಲೀವ್ಸ್ ಇದೆ. ಓಕೆ, ನಾನು ಆರ್ಮೋಲ್ನ ಇಷ್ಟು ಕಟ್ ಮಾಡಿದ್ದೀನಿ ಪೀಸು. ಈಗ ಏನು ಮಾಡ್ತೀನಿ, ಇಷ್ಟನ್ನ ನಾನು ಈಗ ಕಟ್ ಮಾಡಿಬಿಟ್ಟಿದ್ದೀನಲ್ವಾ, ಇದನ್ನೂ ಎಳಿತೀನಿ ಇದನ್ನೂ ಎಳಿತೀನಿ, ಕಾಣಿಸ್ತಾ ಇದೆಯಾ? ಇಲ್ಲಿಗೆ ಲೆವೆಲಾಗಿ ಕೂರಿಸ್ಬಿಡ್ತೀನಿ. ಈಗ ನೀವು ಎಳೆದು ಬಿಟ್ರಿ, ಓಕೆ, ಈಗ ಎಲಾಸ್ಟಿಕ್ ಎಕ್ಸಾಂಪಲ್ ಬಟ್ಟೆ ಅಂದರೆ ಎಲಾಸ್ಟಿಕ್ ಥರನೇ ಅಲ್ವಾ, ಎಳೆದು ಬಿಟ್ರಿ, ಎಳೆದು ಕೂರಿಸೇ ಬಿಟ್ರಿ. ಕೂರ್ಸಿದ್ಮೇಲೆ ಇದು ಕರೆಕ್ಟಾಗಿದೆ, ಇದು ಅದನ್ನ ಬಿಡಲ್ಲ. ಈ ಪೀಸ್ ಇದೆಯಲ್ಲ, ಆರ್ಮೋಲ್ ಇದೆಯಲ್ಲ, ಅದನ್ನ ಬಿಡಲ್ಲ ಕರೆಕ್ಟಾಗಿ ಕೂರ್ಸೋಕ್ಕೆ. ಹಾಕೊಂಡಾಗ ಏನು ಮಾಡ್ಬಿಡುತ್ತೆ, ಫುಲ್ ಇಲ್ಲಿ ಈ ಪೋರ್ಷನ್ ಈ ಪೋರ್ಷನ್ ಕೆಳಗಿನ ಪೋರ್ಷನು ಈ ಪೋರ್ಷನ್ ಟೈಟಾಗಿ ಕೂರುತ್ತೆ. ಟೈಟಾಗಿ ಕೂತಾಗ ಈ ಪೋರ್ಷನು ಇಲ್ಲೂ ಕೂರುತ್ತೆ ಇಲ್ಲೂ ಕೂರುತ್ತೆ, ಈ ಮಧ್ಯದ ಪೋರ್ಷನ್ ಏನಾಗುತ್ತೆ, ಉಬ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಓಕೆ ನೋಡಿ, ಇಷ್ಟು ಬ್ಯಾಕು ನಿಮ್ಗೆ ಇದು ಪೂರ್ತಿಯಾಗಿ ನಾನು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಏನು ಅಂತ, ಆಯಿತಾ? ದಯವಿಟ್ಟು ಎಷ್ಟೊತ್ತಾಗಿದೆ ವಿಡಿಯೋ ನನಗೆ ಗೊತ್ತಿಲ್ಲ. ಓಕೆ, ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರೋ, ಎಷ್ಟು ಕಮೆಂಟ್ ಮಾಡ್ತೀರೋ ಅಷ್ಟು ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಹಾಕ್ತೀನಿ. ಓಕೆ, ಯಾಕೆಂದ್ರೆ ನನಗೂ ಒಂದು ಮೋಟಿವೇಶನ್ ಬೇಕು ವೀಡಿಯೋ ಮಾಡಬೇಕು ಅಂದರೆ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ಓಕೆ, thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ.